ಮುಂದೆ ಹೋದ್ವಿ. ಸೊ ಫುಲ್ ಎಲ್ಲ ನೀರು ಗೀರೆಲ್ಲ ಹರಿಯತ್ತಿತ್ತು, ಸಖತ್ತಾಗಿತ್ತು. ಸೊ ನೋಡ್ರಿ, ಇಲ್ಲೇ ಬಾಸ್ಕೆಟ್ ಇಟ್ಟಿರ್ತಾರೆ. ಈ ಥರ ನಾವು ಬ್ಯಾಗ್ಸ್ ಎಲ್ಲ ಒಂದು ಕಡೆ ಮಾಡ್ಬೇಕು, ಇನ್ನೊಂದು ಬಾಸ್ಕೆಟ್ ಒಳಗೆ ಫುಲ್ ಎಲೆಕ್ಟ್ರಾನಿಕ್ಸ್ ಹಾಕ್ಬೇಕು. ಮೊಬೈಲ್, ಚಾರ್ಜರ್, ಇಯರ್ಫೋನ್ಸ್, ವಾಚ್ ಎಲ್ಲಾನು ಎಲೆಕ್ಟ್ರಾನಿಕ್ಸ್ ಏನೇನು ಇರ್ತಾವೆ ಅವನ್ನೆಲ್ಲಾನು ತೆಗೆದು ಒಂದು ಕಡೆ ಸೈಡಿಗೆ ಹಾಕ್ಬೇಕು. ಲ್ಯಾಪ್ಟಾಪ್ ಇದ್ರು ಲ್ಯಾಪ್ಟಾಪು ಸೈಡಿಗೆ ಹಾಕ್ಬೇಕು. ಸೊ ಬ್ಯಾಗ್ಸ್ ಎಲ್ಲ ಒಂದು ಕಡೆ ಹಾಕಿ ಎಲ್ಲ ಈ ಸಪ್ರೇಟಾಗಿ ಮಾಡಿ ಚೆಕಿಂಗಿಗೆ ಬಿಡಬೇಕು. ಅದು ತಾನೇ ಚೆಕಿಂಗ್ ಆಗಿ ಮುಂದೆ ಹೋಗಿ ನಿಂತಿರ್ತೈತಿ, ನಾವು ಹೋಗಿ ಅದನ್ನ ಕಲೆಕ್ಟ್ ಮಾಡ್ಕೋಬೇಕು. ಬ್ಯಾಗ್ಸ್ ಎಲ್ಲ ಅಲ್ಲಿ ಹಾಕಿದಾದ್ಮೇಲೆ ನಮ್ಮನ್ನು ಕೂಡ ಚೆಕಿಂಗಿಗೆ ಕಳಿಸ್ತಾರೆ. ಅಲ್ಲೇನು ರೂಮ್ ಹತ್ರ ಕಾಣಿಸ್ತೈತೆ, ಅಲ್ಲೇ ಲೇಡೀಸಿಗೆ, ಈ ಕಡೆ ಎಲ್ಲ ಗಂಡು ಮಕ್ಕಳಿಗೆ ಚೆಕಿಂಗ್ ಇರ್ತೈತಿ. ಸೊ ಫುಲ್ Security ಚೆಕಿಂಗ್ ಎಲ್ಲ ಆದಮೇಲೆ ನಮಗೆ ಒಳಗೆ ಬಿಡ್ತಾರೆ. ಫುಲ್ ನಮ್ಮದು ಎಲ್ಲ ಬ್ಯಾಗ್ ಚೆಕಿಂಗ್ ಆಯಿತು, ಅಂಕಲ್ದು ಚೆಕಿಂಗ್ ಆಯಿತು, ನಾನು ಚೆಕಿಂಗ್ ಎಲ್ಲ ಮಾಡಿಸ್ಕೊಂಡು ಒಳಗಡೆ ಬಂದ್ವಿ. ಸೊ ಪೂರ್ತಿ ಒಳಗಡೆ ಇಲ್ಲಿ ಆರಾಮ್ಸೆ ಸ್ಟೇ ಮಾಡೋದಕ್ಕೆ ಇರ್ತೈತಿ. ಹಂಗೆ ಇಲ್ಲಿ ಫುಲ್ ಶಾಪಿಂಗಿಗೆಲ್ಲನೂ ಏನದು ಅಂಗಡಿಗಳು ಇಟ್ಟಿರ್ತಾರೆ. ಬಟ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇಲ್ಲಿ. ಇಲ್ಲೇನು ತೊಗೊಳ್ಳೋ ಹಂಗಿಲ್ಲ, ಅಷ್ಟು ರೇಟ್ ಇರ್ತಾವೆ ಇಲ್ಲಿ. ಫುಲ್ ಬ್ರ್ಯಾಂಡೆಡ್ ಕಂಪ್ನಿದ ಏನದು ಅಂಗಡಿಗಳು ಇರ್ತಾವೆ ಇಲ್ಲಿ. ಫುಲ್ ಡೆಕೋರೇಷನ್ ಮಾಡಿ ಫುಲ್ ಮಾಲ್ ಒಳಗೆಲ್ಲ ಯಾವ ಥರ ಇರ್ತಾವಲ್ಲ ಅಂಗಡಿಗಳು, ಹಂಗೆ ಇಲ್ಲೇ airport ಒಳಗೆ ಫುಲ್ ದೊಡ್ಡ ದೊಡ್ಡ ಎಲ್ಲ ಕಂಪ್ನಿ ವತಿಯಿಂದ ಅಂಗಡಿಗಳು ಇರ್ತಾವೆ. ಫುಲ್ ಕಾಸ್ಮೆಟಿಕ್ಸ್, ಆಮೇಲೆ ಏನಿದು ಕ್ಲಾತ್ಸಿಂದು, ಸಲೂನ್, ಕೇಕ್ಸ್, ಆಮೇಲೆ ಸ್ವೀಟಿಂದು. ಸ್ವೀಟನ್ನು ಕೂಡ ಒಂಥರ ಹಿಂಗೆ ಟೇಸ್ಟಿಗೆ ಇಷ್ಟಿಷ್ಟು ತೊಗೊಂಡು ಟೇಸ್ಟ್ ಮಾಡಿರಿ, ಟೇಸ್ಟ್ ಮಾಡಿ ನೀವು ಬೇಕಂದ್ರೆ ತೊಗೋರಿ ಅಂತ ಆಫರ್ ಕೊಡ್ತಾರೆ. ಸೊ ಒಂಥರ airport ಅಂದ್ರೆ ಒಂದು ದೊಡ್ಡ ಇದು ಮಾಲ್ ಇದ್ದಂಗನ. ಸೊ ನಮ್ಮ ಪೃಥ್ವಿಗೆ ಈ ಲೈಟಿಂಗ್ಸ್ ಅದೆಲ್ಲ ನೋಡಿ ಫುಲ್ ಖುಷಿ ಆಗ್ಬಿಟ್ಟಿತ್ತು. ಸೊ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗ್ಬಿಟ್ಟಿದ್ನ. ನನಗೂ ಪಾಪ ಅನ್ಸಾತಿತ್ತು ಅವ್ನಿಗೆ, ಜಳಕಿಲ್ಲ ಏನೂ ಇಲ್ಲ, ಹಂಗೆ ಕರ್ಕೊಂಡೈತೆ ಇರಿಟೇಟ್ ಆಗತೈತಿ ಅಂತಂದು. ಬಟ್ AC ಒಳಗೆ ಹೋಗಾಕತ್ತೈತಿ ಅವಂಗೇನು ಅಷ್ಟೊಂದು ಫೀಲ್ ಆಗಲಿಲ್ಲ. ಸೊ ಆರಾಮ್ಸೆ ಎಲ್ಲ ಲೈಟಿಂಗ್ಸ್, ಆಮೇಲೆ ಅಲ್ಲಿ ಜನಗಳು, ಆಮೇಲೆ ಸ್ವಲ್ಪ ಮಕ್ಕಳು ಇದ್ದರು, ಅವನ್ನೆಲ್ಲ ನೋಡ್ಕೋತ ಅವನು ಸ್ವಲ್ಪ ಎಂಜಾಯ್ ಮಾಡತ್ತಿದ್ನ. ಸೊ ಇವೆಲ್ಲ ಸೋಫಾ ಅದಾವಲ್ರಿ, ಅಲ್ಲೇನ ನಾವು ಕುತ್ಕೊಂಡು ವೇಟ್ ಮಾಡ್ಬೇಕು. ನಮ್ಮ ಟೈಮ್ ನಮ್ಮ ಫ್ಲೈಟಿಗೆ ಇನ್ನೂ 3 ಗಂಟೆ ಟೈಮ್ ಇತ್ತು. ಸೊ 3 ಗಂಟೆಗೆಲ್ಲ ಅಂತಂದು. ಸೊ ಇದು ನೋಡ್ರಿ ಫುಲ್ ಪ್ಲೇ ಗ್ರೌಂಡ್ ಇದು. ಟೈಮ್ ಪಾಸ್ ಮಕ್ಕಳಿಗೆ ಟೈಮ್ ಪಾಸ್ ಆಗಲ್ವಲ್ಲ. ಸೊ ಅದು ಅವಾಗ ನಾವು ಇದ್ರೊಳಗೆ ಬಿಟ್ಟು ಮಕ್ಕಳಿಗೆಲ್ಲ ಆಟ ಆಡ್ಸ್ಬಿಟ್ಟು, ನಾವು ಫಸ್ಟ್ ನೋಡಿದ ಕೂಡಲೇ ಇದನ್ನೆಲ್ಲ ಆಟ ಆಡೋಕೆ ನಾವೇನಾದರೂ ಬಿಲ್ ಪೇ ಮಾಡಬೇಕೇನೋ ಅಂತ ಅಂದ್ಕೊಂಡು ನಾನು ಸುಮ್ಮನೆ ವೀಡಿಯೋ ಮಾಡ್ಕೊಂಡು ಹಾಗೆ ಬಂದು ಕೂತ್ಕೊಂಡೆ.
ಏನ್ ಬೇಕು ಹೇಳ.
ಸೊ ನಮ್ಮ ಪೃಥ್ವಿನ ಫುಲ್ ಸೋಫಾ ಮೇಲೆಲ್ಲ ಕುಂದ್ರಿಸಿ ಒಂದೆರಡು ಫೋಟೋ ಕ್ಲಿಕ್ ಮಾಡ್ಕೊಂಡು ಸ್ವಲ್ಪ ಫ್ರೆಶ್ ಮಾಡಬೇಕಲ್ಲ. ಸೊ baby care room ಇತ್ತಿಲ್ಲೇ ಒಳಗಡೆ baby care room, washroom, full facilities ಇರ್ತೈತಿ. ಸೊ ನನಗೂ ನಮ್ಮ ಯಜಮಾನ್ರು ಹೇಳಿದ್ದ baby care room ಇರ್ತೈತಿ, ಹೋಗಿ ಯೂಸ್ ಮಾಡ್ಕೋ ಅಂತಂದು. ಸೊ ಫುಲ್ ಫ್ರೆಶ್ ಅಪ್ ಆಗ್ಬೇಕಂತ baby care ರೂಮಿಗೆ ಕರ್ಕೊಂಡು ಬಂದು, ಬಟ್ ಯಾರೋ ಒಬ್ರು ಒಳಗಿದ್ರು. ಸೊ ಒಂದು 5 ನಿಮಿಷ ಲೇಟ್ ಆಗುತ್ತಂದ್ರೆ, ಸೊ ಅದಕ್ಕೆ ಹೊರಗಡೆ ಎಲ್ಲ ವೀಡಿಯೋ ಮಾಡ್ಕೊಳತ್ತಿದ್ನಿ. ಆಲ್ಮೋಸ್ಟ್ ಎಲ್ಲ ಚೆಕ್ಕಿಂಗ್ ಎಲ್ಲ ಆಯಿತು. ನಾವಿಲ್ಲಿ ಬೇಬಿ ಕೇರಿಗೆ ರೂಮ್ ಐತಿ ಸ್ಪೆಷಲಾಗಿ ಮಾಮ್ಸಿಗೆ ಅಂತಂದು. ಸೊ ಅದ್ರ ಸಲುವಾಗಿ ನಾನು ನನ್ನ ಮಗನ ಕರ್ಕೊಂಡು baby care ರೂಮಿಗೆ ಬಂದು ಸ್ವಲ್ಪ ಊಟ ಮಾಡಿಸಿ, ಸ್ವಲ್ಪ ಹಾಲು ಅದನ್ನ ಕುಡಿಸಿ, ಸಮಾಧಾನ ಮಾಡಿ, ಡ್ರೆಸ್ ಅದನ್ನ ಚೇಂಜ್ ಮಾಡಿ ಫ್ರೆಶ್ ಅಪ್ ಮಾಡ್ಬೇಕಂತಂದು.
ಸೊ 3 ಗಂಟೆಗೆ ಫ್ಲೈಟ್, ಆಲ್ರೆಡಿ ಇವಾಗ 11, 12 ಗಂಟೆ ಆಗೈತಿ. ಸೊ ಇನ್ನೂ 3 ತಾಸು ಟೈಮ್ ಐತಿ. ಅದ್ರ ಸಲುವಾಗಿ ಒಂದು ಸ್ಪೆಷಲ್ ರೂಮ್ ಮಸ್ತ್ ಐತ್ರಿ ರೂಮ್ ಮಾತ್ರ. ಸೊ ಪ್ರೈವಸಿ ಮೇಂಟೈನ್ ಮಾಡ್ಬೋದು, ಮದರ್ಸಿಗೆ ಹೇಳಿ ಮಾಡಿಸಿದಂಥದ್ದು. ಸೊ ಎಲ್ಲೂ ಏನೂ ಪ್ರಾಬ್ಲಮ್ ಆಗಿಲ್ಲ, ಸ್ವಲ್ಪ ನಿದ್ದೆ ಪ್ರಾಬ್ಲಮ್ ಒಂದಷ್ಟು, ಅದ್ರ ಸಲುವಾಗಿ ಸುಸ್ತಾಗೀನಿ. ಅದು ಬಿಟ್ಟರೆ ಏನೂ ಪ್ರಾಬ್ಲಮ್ ಇಲ್ಲ. ಫುಲ್ ಹ್ಯಾಪಿ ಜರ್ನಿ ಅಂತಲೇ ಹೇಳ್ಬೋದು. ಫುಲ್ ಖುಷಿಯಾಗಿಬಿಟ್ಟಿನಿ ನಮ್ಮ ಯಜಮಾನ್ರ ಕಡೆ ಹೋಗುವ ಸಲುವಾಗಿ. ಸೊ ಇವನು ಫುಲ್ ಖುಷಿಯಾಗಿಬಿಟ್ಟನ ಅವ್ರ ಅಪ್ಪನ ಕಡೆ ಹೋಗೋ ಸಲುವಾಗಿ. ಸೊ ಫಸ್ಟ್ ಟೈಮ್ ಇಂಥ ರೂಮ್ ಅಂದ ಯೂಸ್ ಮಾಡತ್ತೀನಿ. ಸೊ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ನಿಮಗೂ ಕಂಪ್ಲೀಟ್ ವಿಡಿಯೋ ಮಾಡಿ ತೋರಿಸ್ತೀನಿ ಏನೇನೆಲ್ಲ ಫೆಸಿಲಿಟಿ ಐತಂದು. ಸೊ ವಾಶ್ರೂಮ್ ಅಂತ ಹೇಳೋಕ್ಕಾಗಲ್ಲ, ಫುಲ್ ಒಂಥರ ಸಖತ್ ಸ್ಪೆಸಿಫಿಕ್ ಆಗಿ ಸ್ಟೈಲಿಶ್ ಆಗಿ ಆರ್ಗನೈಸ್ ಮಾಡಿದಾರೆ. ಫುಲ್ ಎಲ್ಲ ಪೇಂಟಿಂಗ್ಸ್ ಹಾಕಿದಾರೆ. ಸೊ ಮಸ್ತ್ ಐತ್ರಿ. ಏರ್ಪೋರ್ಟಿಗೆ ಬಂದೀನಿ. ಸೊ ಸೆಕೆಂಡ್ ಟೈಮ್ ಬಂದಿರೋದು, ಬಟ್ ಬೇಬಿ ಕರ್ಕೊಂಡು ಬಂದಿರೋದು ಫಸ್ಟ್ ಟೈಮ್. ಫಸ್ಟ್ ಟೈಮ್ ಬ್ಯಾಚುಲರ್ ಆಗಿ ಒಬ್ಬಳೇ ಬಂದಿದ್ದೆ ಸಿಂಗಲ್, ನಮ್ಮ ಹಸ್ಬೆಂಡು ಕೂಡ ಬಂದಿರಲಿಲ್ಲ. ಸೊ ಅದೊಂಥರ ಎಕ್ಸ್ಪೀರಿಯೆನ್ಸು, ಇದೊಂಥರ ಎಕ್ಸ್ಪೀರಿಯೆನ್ಸು. ಫುಲ್ಲು ಸುಸ್ತಾಗ್ಬಿಟ್ಟೈತಿ, ನಿನ್ನೆ ನಿದ್ದೆ ಇಲ್ಲ ಏನಿಲ್ಲ. ಸೊ ಇವಾಗ ಸ್ವಲ್ಪ ಸಮಾಧಾನ ಮಾಡಿ ನೋಡಿರಿ. ಫುಲ್ಲ ಬೇಬಿಗೆ ಬೇಬಿ ಲೋಷನ್, ಬೇಬಿ ಶಾಂಪೂ, ಸಾಬೂನು ಎಲ್ಲ ಇಟ್ಟಾರೆ. ನಾವು ವಾಶ್ ಬೇಬಿನ ಮುಖ ಎಲ್ಲ ವಾಶ್ ಮಾಡ್ಬೋದು. ಆಮೇಲೆ ಬಿಸಿನೀರು ಕಾಸ್ಕೊಳ್ಳೋಕೆ ಓವನ್ನು ಅದೆಲ್ಲ ಇಟ್ಟಿದ್ದಾರೆ. ಆಮೇಲೆ ಫುಲ್ ಫೋಟೋಸ್ ಎಲ್ಲ ಹಾಕಿದ್ದಾರೆ. ಆಮೇಲೆ ಒಂದು ಚೇರ್ ಕೊಟ್ಟಿದ್ದಾರೆ, ಇವನು ಕುಂದ್ರಸಿನಲ್ಲ ಇಲ್ಲೇ ಫುಲ್ ಈ ಥರ ಬ್ಯಾನರ್ ಎಲ್ಲ ಹಾಕಿದ್ದಾರೆ. ಆಮೇಲೆ ಊಟನ ಫೀಡ್ ಮಾಡಿಸೋದು ಅಲ್ಲಿ ಕೂಡ ಫೀಡ್ ಮಾಡ್ಬೋದು. ಸೊ ಒಂದೇ ಇದು ಏರ್ಪೋರ್ಟಲ್ಲಿ ಇದು ಒಂದೇ ರೂಮ್ ಇರೋದು. ಸೊ ವೇಟಿಂಗ್ ಅಲ್ಲಿದ್ದಾರೆ. ಸೊ ಬೇಗ ಬೇಗನೆ ಹೋಗಿ ನಾನು ಫೀಡೆಲ್ಲ ಮಾಡಿಸ್ತೀನಿ. ಸೊ ಹಿಂಗೆ ಜರ್ನಿ ನಡೀತೈತೆ ನೋಡಿರಿ.
ಸೊ baby care room ಸಿಕ್ಕ ಕೂಡ ನಂಗಂತೂ ಸಿಕ್ಕಾಪಟ್ಟೆ ಪ್ರೈವಸಿ ಸಿಕ್ಕಂಗೆ ಆತು. ಸೊ ನನ್ನ ಮಗಗೆ ಆರಾಮ್ಸೆ ಒಂದು 2 ತಾಸಂತೂ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ ನಾನು 2 ಗಂಟೆ ತನಕನೂ ಫುಲ್ ಅವ್ನಿಗೆ ಊಟ ಮಾಡಿಸಿ, ಅವನನ್ನು ಡ್ರೆಸ್ ಚೇಂಜ್ ಮಾಡಿ, ಆಮೇಲೆ ಅವ್ನಿಗೆ ಫುಲ್ ಆಟ ಆಡಿಸ್ಕೋತ, ಮೊಬೈಲ್ ತೋರಿಸ್ಕೋತ, ನಾನು ವೀಡಿಯೋಸ್ ಎಲ್ಲ ಮಾಡ್ಕೋತ, ವ್ಲಾಗ್ ಮಾಡ್ಕೋತ ಫುಲ್ ಟೈಮ್ ಸ್ಪೆಂಡ್ ಮಾಡೀನಿ ರೂಮ್ ಒಳಗೆ. ನಂಗೆ ಒಂಥರ ನಮ್ಮ ಮನೆ ಒಳಗನ ರೂಮ್ ತೊಗೊಂಡು ನಾ ಇದ್ದಂಗೆ ಅನ್ಸಾಕತ್ತಿತ್ತು. ಫುಲ್ ಅಲ್ಲೆಲ್ಲ ಎಲ್ಲನೂ ಇತ್ತು ನಮಗೆ ಫೆಸಿಲಿಟೀಸ. ಇವನ್ ನಾನು ಅವನಿಗೆ ಫೇಸ್ ವಾಶ್ ಮಾಡೋಕೆ ಸಾಬೂನು ಆಗಿರ್ಬೋದು, ಬಾಡಿ ಲೋಷನ್ ಆಗಿರ್ಬೋದು, ಎಲ್ಲ ಥರ ಇತ್ತು. ಸೊ ನಾನು
ಫೈನಲಿ ಎಲ್ಲನೂ ಊಟ ಗೀಟ ಮಾಡಿಸಿ ಫುಲ್ ಡ್ರೆಸ್ಅಪ್ ಮಾಡಿದೆ, ಫುಲ್ ಸಾಕ್ಸ್ ಹಾಕಿ ಎಲ್ಲನೂ ಮಾಡಿದೆ. ಬಟ್ ಮಲ್ಕೊಳಕ್ಕೆ ಮಾತ್ರ ರೆಡಿ ಇಲ್ಲ ಇವನು. ಸೊ ಇನ್ನು ಎಷ್ಟು ಕಿರಿಕಿರಿ ಮಾಡಿ ಮಲ್ಕೋತಾನೋ ಗೊತ್ತಿಲ್ಲ. ಸೊ ನಮ್ಮ ಒಂದು ಜವಾಬ್ದಾರಿ ಅಂತೂ ಮುಗಿಸಿದ್ದೀವಿ. ಯಾವಾಗ ಬಂದರೂ ಮಲ್ಕೊಳ್ಳಿ. ಸೊ ಅಲ್ಲಿ ಸ್ವಲ್ಪ ಹತ್ತು ಹತ್ತು ಮಲ್ಕೋತಾನ. ಸೊ ಈ ರೂಮ್ ಮಾತ್ರ ಫಸ್ಟ್ ಕ್ಲಾಸ್ ಆಗಿದೆ. ಸೊ ಈ ರೂಮ್ ಪ್ಲ್ಯಾನ್ ಮಾಡಿದವ್ರಿಗೆ ಸೊ ಒಂದು ಬಿಗ್ thanks ಅಂತ ಹೇಳ್ತೀವಿ. ಸೊ ಎಲ್ಲ ಒಂದು ನ್ಯೂ ಮದರ್ಸಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನೆಕ್ಸ್ಟ್ ಏರ್ಪೋರ್ಟಿಗೆ ಹೋಗ್ಬೇಕು ರೀ, ಪ್ಲೇನ್ ಹತ್ತಬೇಕು. ಅಂಕಲ್ ವೇಟ್ ಮಾಡತ್ತಾರ ಹೊರಗೆ.
ಆವಾಗಲೇ ನಮಗೆ ನಿಮಗೆ ತೋರಿಸಿದ್ನಲ್ಲ ಒಂದು ಪ್ಲೇಗ್ರೌಂಡ್ ಐತಿ ಅಂತಂದು. ಸೊ ಅದಕ್ಕೆ ನಾನು ಬಿಲ್ ಪೇ ಮಾಡ್ಬೇಕಂತಂದು ಸುಮ್ಮನೆ ಕಾಸ್ಟ್ ಆಗುತ್ತಂತಂದು ನಾನು ಕಳಿಸಿದ್ದಿಲ್ಲ ಪೃಥ್ವಿಗೆ. ಬಟ್ ಅವ್ರು ಹೇಳಿದ್ರೆ ಇಲ್ಲೇನೂ ಫೀ ಪೇ ಮಾಡಬೇಕಾಗಿಲ್ಲ, ಫ್ರೀ ಇದು, ಎಲ್ಲ ಮಕ್ಕಳು ಇಲ್ಲಿ ಬಂದು ಟೈಮ್ ಸ್ಪೆಂಡ್ ಮಾಡಲಿ ಅಂತನ airport ಒಳಗೆ ಈ ಒಂದು ಫೆಸಿಲಿಟಿ ಮಾಡ್ಯಾರ ಅಂತ ಹೇಳಿದ್ರೆ. ಸೊ ಹಾಗಾಗಿ ಅವ್ರ ಪೃಥ್ವಿನ ಕರ್ಕೊಂಡು ಫುಲ್ ಆಟಕ್ಕೆ ಹಚ್ಬಿಟ್ರೆ. ನಮ್ಮ ಪೃಥ್ವಿ ಫುಲ್ ಬಾಲ್ಸ್ ಒಳಗೆಲ್ಲ ಸಿಕ್ಕಾಪಟ್ಟೆ ಚಂದ ಆಟ ಆಡೋಕೆ ಸ್ಟಾರ್ಟ್ ಮಾಡಿಬಿಟ್ನ. ಫಸ್ಟ್ ಟೈಮ್ ಅವನಿಗೆ ಇದೆಲ್ಲ. ಸೊ ಮನ್ಯಾಗ ಆಟ ಸಾಮಾನು ಇದ್ದು ಕರೆ, ಸಣ್ಣ ಸಣ್ಣ ಆಟ ಸಾಮಾನು ಅವೆಲ್ಲ ತೊಗೊಂಡು ಆಟ ಆಡ್ತಿದ್ನ. ಬಟ್ ಇದೊಂಥರ ಕಿಡ್ಸ್ ಪ್ಲೇಗ್ರೌಂಡ್ ಒಳಗೆ ಫಸ್ಟ್ ಟೈಮ್ ಆಟ ಆಡತನ. ಫುಲ್ ಮೆಮೊರೇಬಲ್ ಆಗಿ ಕ್ರಿಯೇಟ್ ಆತ ಇವನ್ನ ಒಂದು airport ಜರ್ನಿ ಅಂತಲೇ ಹೇಳ್ತೀನಿ ನಾನು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಸೊ ಫುಲ್ ಆಟ ಆಡಕತ್ಬಿಟ್ಟ.
ರೀ. ಎಲ್ಲರಿಗೂ ವಿಡಿಯೋ ಕಾಲ್ ಮಾಡಿ ತೋರಿಸೋದಾಗಿರ್ಬೋದು, ಆಮೇಲೆ ನಾ ವ್ಲಾಗಿಗೂ ವಿಡಿಯೋಸ್ ಮಾಡ್ಕೊಂಡು ಫೋಟೋ ತಕೊಂಡು ಸಖತ್ತಾಗಿ ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಆ್ಯಕ್ಚುಲಿ ಒಳಗೆ ಬಂದ ಕೂಡಲೇ ಇಷ್ಟ ಆಗಿತ್ತು ನನಗೆ ಈ ಪ್ಲೇ ಗ್ರೌಂಡ್. ಪೃಥ್ವಿನ ಆಟ ಆಡಿಸ್ಬೇಕು, ಲಾಸ್ಟಿಗೆ ಹೋಗುವಾಗರ ಎಷ್ಟು ಐತೆ ಅಂತ ಕೇಳಿ ಅಟ್ಲೀಸ್ಟ್ ಪೇ ಮಾಡಾದರೂ ಒಂದು 10 ನಿಮಿಷ ಆದ್ರೂ ಅವ್ಳು ಬಿಟ್ಬಿಡೋಣ ಅಂತ ನಾನು ಅನ್ಕೊಳಕತ್ತಿದ್ನಿ. ಬಟ್ ಹೇಳಿದ್ರು ಅದು ಫ್ರೀ ಅಂತಂದು. ಸೊ ಹಾಗಾಗಿ ಅಲ್ಲೊಂದು ತಾಸು ನಾನು ಫುಲ್ ಅವನಿಗೆ ಆಟ ಆಡ್ಸಿದ್ನಿ. ಸೊ 3 ಗಂಟೆ ತನಕ ನನಗೆ ಇದೇ ಟೈಮ್ ಪಾಸ್ ಆಗತ್ತಿತ್ತು. 2:30 ತನಕ ನಾ ಇಲ್ಲೇ ಅವನಿಗೆ ಆಟ ಆಡ್ಸತ್ತಿದ್ನಿ.
ಆ್ಯಕ್ಚುಲಿ ನಮ್ಮ ಪೃಥ್ವಿ ಬಾಲ್ ಒಳಗೆಲ್ಲ ನೋಡಿ ಅದ್ರೊಳಗೆ ಕುಂದರ್ಸಿದ ಕೂಡಲೇ ಅಳ್ತಾನಂತ ಅನ್ಕೊಂಡು, ಬಟ್ ಅವ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡತ್ತಿದ್ನ, ಫುಲ್ ಖುಷಿಲಿತ್ರ ಆಟ ಆಡತ್ತಿದ್ನ. ಅಲ್ಲೇನ ಆಟ ಆಡ್ಸಕ್ಕೆ ಒಬ್ರನ್ನ Security ಟೈಪ್ ಇಟ್ಟಿರ್ತಾರ. ಸೊ ಅವರು ಫುಲ್ ಮಕ್ಕಳನ್ನೆಲ್ಲ ಹಂಬಲಾಗಿ ಹಚ್ಕೊಂಡು ಪೂರ್ತಿ ಆಟ ಆಡ್ಸತ್ತಿದ್ರ. ಸ್ವಲ್ಪ ಜಾರು ಬಂಡಿ ಆಡೋ ಮುಂದೆ ಬಿದ್ನಂತ ಹೇಳಿ ಅವನಿಗೆ ಫುಲ್ ಎತ್ಕೊಂಡೆಲ್ಲ ಚಾಕ್ಲೇಟ್ನೆಲ್ಲ ತೋರಿಸಿ ಅವನಿಗೆ ಒಂದು ಫ್ರೀ ಚಾಕ್ಲೇಟ್ ಕೊಟ್ಟು ಫುಲ್ ಆಟ ಆಡ್ಸತ್ತಿದ್ರ. ಅವರಿಗೆ ಈ ಕಡೆ ಕನ್ನಡ ಅದೆಲ್ಲ ಬರಲ್ಲ. ಸೊ ಪೃಥ್ವಿ ಪೃಥ್ವಿ ಅಂತಂದು ನಾನು ಪೃಥ್ವಿ ಪೃಥ್ವಿ ಅಂತ ಕರೆಯೋದು ನೋಡಿ, ಏ ಪೃಥ್ವಿ ಏ ಪೃಥ್ವಿ ಅಂತಂದು ಕರ್ಕೋತ ಫುಲ್ ಆಟ ಆಡ್ಸತ್ತಿದ್ರ. ಸೊ ಎಲ್ಲ ಥರ ಅಲ್ಲಿ ಏನೇನು ಐಟಮ್ಸ್ ಇದ್ದು, ಜೋಕಾಲಿ, ಆಮೇಲೆ ಕಾರ, ಬೈಕ್, ಆಮೇಲೆ ಜಾರು ಬಂಡಿ, ಈ ಒಂದು ಹಿಂಗೆ ಇದು ಇರೋದು ಎಲ್ಲನೂ ಕೂಡ ಅವರು ಫುಲ್ ಎಲ್ಲನೂ ಅವ್ರ ಕೈ ಹಿಡ್ಕೊಂಡು ಆಟ ಆಡ್ಸಿದ್ರು.
ಸಾಕು ಬಾಪ ಸಾಕು.
ಸೊ ಎಲ್ಲ ಮಕ್ಕಳು.